ಮತ್ತು ಟ್ರಾಜಿಡಿ ಅಮ್ಮ ಇಷ್ಟು ಮಾಡಿಸಿದ್ದೀನಿ. ಕರುಣಾರಸ ಮೇನು. ಅರ್ಥ ಆಯ್ತಾ? ಅಳೋದೇ ಹೊಟ್ಟೆಯಿಂದ ದುಃಖ ಬರಬೇಕು, ಮೇಲ್ಮೇಲೆ ಅಳಬಾರ್ದು. ಟ್ರಾಜಿಡಿ ಅಮ್ಮನ ಸೀನ್ ಬಂದಾಗ ಅಳು ನೀಟಾಗಿ ಬರಬೇಕು, ಓಕೆನಾ? ಯಾರು ಮಾಡ್ತೀರಾ ಬೇರೆ ನೆಕ್ಸ್ಟ್? ಹಾಂ, ಬಂದ್ಬಿಡಿ ನೀವು.
ಇಲ್ಲ ಇಲ್ಲ
ಅಮ್ಮದೇ ಮಾಡುವ. ಹ್ಞೂ, ಅಮ್ಮ ಬೇಕಾಗಿಲ್ಲ ಇವಾಗ. ಅಮ್ಮಂದು ಇದು ಮಾಡಬೇಕಾ? ಬನ್ನಿ ನೀವೇ ಬಂದು ಚೇರ್ ಹಾಕೊಳ್ಳಿ, ಚೇರ್ ಹಾಕೊಳ್ಳಿ. ಆ ಕಡೆಯಿಂದ ಎಂಟ್ರಿ ಕೊಡು. ನೀನು ಈ ಕಡೆ ಕೂತ್ಕೊಳ್ಳೋ ಸರಿಯಾಗಿ, ಹಿಂದೆ ಚೇರ್ ಹಾಕೊಳ್ಳೋ. ನೀನು ಆ ಕಡೆಯಿಂದ
ಫೋನ್ ಮಾಡ್ತಾರೆ.
ಆ್ಯಕ್ಷನ್.
ಎಲ್ಲಾರು ಫೋನ್ ಮಾಡ್ತಾರೆ.
ನೀವು ಇಟ್ಕೊಳ್ಳಿ,
ಅಮ್ಮ,
ತಿರ್ಕೊಳ್ಳಿ ಈ ಕಡೆ.
ಏನಾಯ್ತಮ್ಮ? ಮಾತಾಡಮ್ಮ. ನೀನ್ ಈ ಥರ ಮಾತಾಡದೆ ಕುತ್ಕೊಂಡ್ರೆ ನನ್ನ ಕೈ ಕಾಲು ಆಡ್ತಾ ಇಲ್ಲಮ್ಮ. ಅಮ್ಮ, ಮಾತಾಡಮ್ಮ, ಪ್ಲೀಸ್ ಅಮ್ಮ.
ಆ ಕಡೆ ತಿರುಗು. ಹೊಟ್ಟೆ ಕಟ್ಟಿ ಹೊಟ್ಟೆ ಕಟ್ಟಿ ಬಟ್ಟೆ ಕಟ್ಟಿ ಸಾಕಿದ್ವಿ.
ಇಷ್ಟು ದಿನ ನೀನು ಹೊಟ್ಟೆ ಹೊಟ್ಟೆ ಕಟ್ಟಿ ಬಟ್ಟೆ ಕಟ್ಟಿ ಇಷ್ಟು ದೊಡ್ಡೋಳಾಗಿ ನಾನು ಮಾಡಿದ್ಯಮ್ಮ.
ಪುಟ್ಟ ಹೆಜ್ಜೆ ಇಡೋದ್ರಿಂದ ಹಿಡಿದು ಮಾತು ಕಲಿಸೋರು.
ಪುಟ್ಟ ಪುಟ್ಟ ಹೆಜ್ಜೆ ಇಡೋದ್ರಿಂದ ಹಿಡಿದು ಮಾತು ಕಲ್ಸೋವರೆಗೂ ಇಷ್ಟು ದೊಡ್ಡೋಳಾಗಿ ಮಾಡಿದ್ಯಮ್ಮ.
ಹ್ಞೂ,
ಮಾತಾಡಮ್ಮ. ಅಮ್ಮ, ಪ್ಲೀಸ್ ಮಾತಾಡಮ್ಮ.
ಅಬ್ಸರ್ವ್ ಮಾಡ್ಕೊಂಡು.
ಅಮ್ಮ, ಮಾತಾಡಮ್ಮ.
ಕೋಪ ಮಾಡ್ಕೋಬೇಡ, ಕೋಪ ಮಾಡ್ಕೋಬೇಡಮ್ಮ.
ಕೋಪ ಮಾಡ್ಕೋಬೇಡಮ್ಮ. ನಾನೇನು ತಪ್ಪು ಮಾಡಿದ್ದೀನಿ ಹೇಳಮ್ಮ.
ಅಳು ಅಳು,
ಪ್ಲೀಸ್ ಮಾತಾಡಮ್ಮ. ಅಮ್ಮ, ಅಮ್ಮ,
ತಲೆಯಲ್ಲಿ ಇಟ್ಕೊಂಡು ಅಳು.
ಅಮ್ಮ, ಅಮ್ಮ.
ಅಳು ಗ್ಲಿಸರಿನ್ ಹಾಕ್ಕೊಳ್ರಿ. ಅಳು ಬಂದಿಲ್ಲ ಅಂದರೆ, ಅಳು ಬರುತ್ತೆ ಅನ್ನೋದಿದ್ರೆ ಗ್ಲಿಸರಿನ್ ಏನು ಬೇಕಾಗಿಲ್ಲ. ಅರ್ಥ ಆಯ್ತಾ? ಬರ ಬಂದಿದ್ರೆ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಯಾವಾಗ್ಲೂ ಇಂಟ್ರೆಸ್ಟ್ ಇದ್ದಾಗ ಚೆನ್ನಾಗಿ ಬರುತ್ತೆ. ನೀವೆಲ್ಲೋ ಮೈಂಡ್ ಇಟ್ಕೊಂಡು ಬಂದರೆ ಆಗಲ್ಲ. ನೀಟಾಗಿ ಏನು ಹೇಳ್ಕೊಡ್ತೀವಿ ಅದ್ರ ಕಡೆ ಗಮನ ಇಟ್ಕೊಂಡ್ರೆ ಕ್ಲೀನಾಗಿ ನಿಮ್ಗೆ ಆ್ಯಕ್ಟಿಂಗ್ ಬರುತ್ತೆ. ಡೈಲಾಗ್ ಡೆಲಿವರಿ ಯಾವ ಥರ ಮಾಡಬೇಕು, ಕ್ಯಾಮ್ರಾ ಯಾವ ಥರ ಫೇಸ್ ಮಾಡಬೇಕು. ಕ್ಯಾಮ್ರಾ ಇಲ್ಲಿದ್ದಾಗ ಇಲ್ಲಿ ಕ್ಲೀನಾಗಿ ನೋಡ್ಕೋಬೇಕು ನೀವು ಕ್ಯಾಮ್ರಾ ಅಲ್ಲಿದೆ ಅಂತ. ನೀವೇನು ಮಾಡ್ತೀರಾ, ಈ ಥರ ಹಿಂಗೆ ಅರ್ಧ ಹಿಂಗೆ ಇಟ್ಕೋಬಾರ್ದು, ಮತ್ತು ಹಿಂಗೆ ಹಿಂಗಿರಬೇಕು. ಫೇಸ್ ಕ್ಯಾಮ್ರಾ ಎದುರುಗಡೆ ಇದ್ದಾಗ ಹಿಂಗಿರಬೇಕು, ಆಯಿತಾ? ಸ್ವಲ್ಪ ಎಲ್ಲ ಚೇಂಜಸ್ ತಿಳ್ಕೊಳ್ರಿ.
ಕೂತ್ಕೊಂಡಾಗ ಲುಕ್ ಡೌನ್ ಇಷ್ಟೇ ನೋಡಬೇಕು. ತೀರಾ ಯಾವಾಗಲೂ ಹಿಂಗಿದ್ರೆ ಲುಕ್ ಇದಾಗಲ್ಲ. ಐಬಾಲ್ ಲೆವೆಲ್ ಕಣ್ಣು ಕರೆಕ್ಟಾಗಿರ್ಬೇಕು. ಐಬಾಲ್ಸ್ ಲೆವೆಲ್ಗೆ ಕಣ್ಣು ಹಿಂಗೆ ಇಟ್ಕೊಂಡ್ಬಿಡ್ಬೇಕು. ಹಿಂಗೆ ಹಿಂಗೆ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿರಲ್ಲ. ಐಬಾಲ್ ಲೆವೆಲ್ ನೋಡಬೇಕು. ಕ್ಯಾಮ್ರಾ ಅಲ್ಲಿದ್ದಾಗ ನೀವು ಇಲ್ಲಿ ಈ ಥರ ಹಿಂಗಿರಬೇಕು. ಕ್ಯಾಮ್ರಾ ಎಲ್ಲಿರುತ್ತೆ ಅಂದರೆ ನೀವು ಈ ಥರ ಹಿಂಗಿರ್ಬೇಕು. ನೀವೇನು ಮಾಡ್ತೀರಾ, ಹಿಂಗೆ ತಿರ್ಕೊಂಡ್ಬಿಡ್ತೀರ, ಫುಲ್ಲು ತಿರ್ಕೋಬಾರ್ದು, ಇಷ್ಟಿರಬೇಕು. ಫೇಸು ಕ್ಯಾಮ್ರಾ ಕಾಣಿಸ್ಬೇಕು. ಅರ್ಥ ಆಯ್ತಾ? ಒಂದೊಂದು ಕಲ್ತ್ಕೊಳ್ಳಿ. ಎಲ್ಲದಕ್ಕೂ ಹಿಂಗೆ ಕಣ್ಣಿಗೆ ಮುಚ್ಕೊಂಡಿದ್ರೆ ಚೆನ್ನಾಗಿ ಕಾಣಲ್ಲ. ಐಬಾಲ್ ಲೆವೆಲ್ ಇರಬೇಕು. ಆಮೇಲೆ ಡೈಲಾಗ್ ಮಾತಾಡೋವಾಗಲೂ ಅಷ್ಟೇ ಹೆದರ್ಕೋಬಾರ್ದು. ಹೆದರ್ಕೊಂಡ್ರೆ ಏನೂ ಕಲಿಯೋಕ್ಕಾಗಲ್ಲ. ನೀವೆಲ್ಲ ಏನು ಮಾಡ್ತಾ ಇದ್ದೀರಾ, ಅಲ್ಲಿ ಚೆನ್ನಾಗಿ ಎಲ್ಲ ಗಟ್ ಮಾಡ್ಕೊತೀರಾ, ಮಾತಾಡ್ತೀರಾ ಅಂತ ಇಲ್ಲಿ ಬಂದಿದ ತಕ್ಷಣ ಟುಸ್ ಆಗ್ಬಿಡ್ತೀರ. ಹಂಗಲ್ಲ, ಇಲ್ಲಿ ಬಂದಾಗ ಚೆನ್ನಾಗಿ ಮಾಡಬೇಕು. ಕ್ಯಾಮ್ರಾ ಮುಂದೆ ತಾನೇ ಚೆನ್ನಾಗಿ ಕಾಣಿಸ್ಬೇಕು, ನೀವು ಚೆನ್ನಾಗಿ ಮಾಡಬೇಕು. ಇಲ್ಲಿ ಬಂದಾಗ ಚೆನ್ನಾಗಿ ಮಾಡಬೇಕು. ಅರ್ಥ ಆಯ್ತಾ? ಸರಿ, ನೆಕ್ಸ್ಟ್ ಯಾರು ಬರ್ತೀರಾ? ನೆಕ್ಸ್ಟು ನೀನು ಮಾಡ್ತೀಯಾ? ಲಲಿತಾ ಮಾಡ್ತೀಯಾ? ರೆಡಿ? ನೋಡ್ಕೊಳ್ಳಿ, ಒಬ್ರು ಮಾಡೋವಾಗ ಎಲ್ಲರೂ ಎಲ್ಲ ಅಬ್ಸರ್ವ್ ಮಾಡಬೇಕು. ಒಬ್ರು ಆ್ಯಕ್ಟ್ ಮಾಡುವಾಗ ಎಲ್ಲರೂ ಅಬ್ಸರ್ವ್ ಮಾಡ್ತಾ ಇರಬೇಕು. Ready, action.
ನೋಡ್ದ ಮಗ, ನಾವು ಯಾರಿಗೂ ತಲೆ ಬಗ್ಸಿ ಸಲಾಮ್ ಹೊಡೆಯಂಗಿಲ್ಲ, ಸಲಾಮ್ ಹೊಡೆಯಂಗಿಲ್ಲ.
ಸಲಾಮ್ ಹೊಡೆಯಂಗಿಲ್ಲ,
ಆಕಾಶನ ತಲೆ ಎತ್ತಿ ನೋಡ್ತೀವಿ, ಮಳೆ ಬರ್ತದ ಅಂತ.
ಒಳ್ಳೆ
ಭೂಮಿಗೆ ತಲೆ ಬಗ್ಸಿ ನೋಡ್ತೀವಿ, ಬೆಳೆ ಬರ್ತದ ಅಂತ.
ಬೆಳೆ ಬರ್ತೈತಾ ಅಂತ.
ಕೈ ಕೆಸರು ಮಾಡ್ಕೊಂಡ್ರೆ ಬಾಯಿ ಮೊಸರು ಮಾಡ್ಕೊತೀವಲ್ಲ,
ಕೈ ಕೆಸರು ಮಾಡಿಕೊಂಡ್ರು ಬಾಯಿ ಮೊಸರು ಮಾಡ್ಕೋತೀವಿ.
ಕೈ ಕೆಸರು ಮಾಡ್ಕೊಂಡು ಬಾಯಿ ಮೊಸರು ಮಾಡ್ಕೊತೀವಿ.
ಹ್ಞೂ
ಅನ್ನಕ್ಕೆ ಜವನಂತಾಗಿಲ್ಲ, ಜೀವನಂತಾಗಿ ಗೊತ್ತಿಲ್ಲ.
ದಿವಾನ ಅಂತ ಆಗಲಿ. ಬಾಯಿ ತುತ್ತಿಟ್ರೆ ಹೊಟ್ಟೆ ಸೇರ್ಕೊಳ್ತೈತೆ.
ಬಾಯಿ ತುತ್ತಿಟ್ಟಿದ್ರೆ ಅದು ಹೊಟ್ಟೆ ಸೇರ್ಕೊಳುತ್ತೆ.
ಹ್ಞೂ ಭೇದ ಭಾವ ನೋಡದೆ
ಯಾರೇ ಆದರೂ ಬೇ ಯಾರೇ ಆದರೂ ಭೇದ ಭಾವ ನೋಡದೆ ಅದು ಹೊಟ್ಟೆ ತುಂಬಿಸುತ್ತೆ.
ಹೊಟ್ಟೆ ತುಂಬಿಸ್ತದೆ. ಸರಿ.